ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ HSK. ನೀವು ವೀಕ್ಷಿಸುತ್ತಿರುವ ಚಾನಲ್ E Kannada. ನಾನು ಇಂದು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರುವ 2024-25ನೇ ಸಾಲಿನ 4ನೇ ತರಗತಿಯ ಸವಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1 ಪಾಠ 4ರ ಮಳೆ ಪದ್ಯವನ್ನು ತಿಳಿಸಿಕೊಡಲಿದ್ದೇನೆ. ಬಿಸಿಲ ಜಳಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ಬಿಸಿಲ ಜಳಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲೆ ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮೋಡ ಮೇಲ ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗಮನವಿಟ್ಟು ಕೇಳಿ. ಬಿಸಿಲಿನ ತಾಪಮಾನಕ್ಕೆ ಕಾದು ಸಮುದ್ರದ ನೀರು ಆವಿಯಾಗುತ್ತದೆ. ಆವಿಯಾದ ನೀರಿನ ಅಂಶ ಭೂಮಿಯ ಕಡೆಗೆ ಗಾಳಿಯಿಂದ ಬೀಸಿ ಬರುತ್ತದೆ. ನಂತರ ಈ ನೆಲದ ಮೇಲಿನ ಗುಡ್ಡ ಬೆಟ್ಟ ಅಡ್ಡವಾಗಿ ನಿಂತಾಗ ಆವಿಯಾದ ನೀರಿನ ಅಂಶ ಮೋಡದ ರೀತಿಯಾಗಿ ಮೇಲೆ ಸಾಗುತ್ತದೆ. ಕೆಲವೇ ಸಮಯದಲ್ಲಿ ಆಕಾಶದ ತುಂಬ ಕಪ್ಪು ಮೋಡಗಳು ಆವರಿಸಿಕೊಂಡು ಬಿಡುತ್ತದೆ. ನಂತರ ಫಳಫಳನೆ ಮಿಂಚುಗಳು ಕಣ್ಣು ಕುಕ್ಕುವಂತೆ ಜಗತ್ತನ್ನೇ ಬೆಳಗುತ್ತವೆ. ತಕ್ಷಣವೇ ಗುಡುಗುಡು ಎಂದು ಗುಡುಗು ಬರುತ್ತದೆ. ಮೇಲಕ್ಕೇರಿದ ಕಪ್ಪು ಮೋಡ ವಾತಾವರಣಕ್ಕೆ ತಂಪಾಗುತ್ತದೆ. ತಂಪಾದ ಮಂಜುಗಡ್ಡೆಯಂತೆ ಆಗಿ ಭಾರವಾಗಿ ಕುಸಿಯುತ್ತದೆ. ಆಗ ದಪ್ಪ ದಪ್ಪ ಮಂಜುಗಡ್ಡೆಗಳು ಛಿದ್ರವಾಗಿ ಕೆಳಗೆ ಬರುವಷ್ಟರಲ್ಲಿ ಮುತ್ತಿನಂಥ ಮಳೆಯ ಹನಿಯಾಗಿ ಬೀಳುತ್ತದೆ. ಭೂಮಿಗೆ ಬಿದ್ದ ಹನಿಗಳೆಲ್ಲ ಸೇರಿ ಕೆರೆಗಳಾಗಿ, ಹಳ್ಳವಾಗಿ, ಹೊಳೆಯಾಗಿ ಹರಿಯುತ್ತದೆ ಎಂದು ಪಳಕಳ ಸೀತಾರಾಮ ಭಟ್ಟರು ಮಳೆಯ ಬಗ್ಗೆ ಸುಂದರವಾಗಿ ವರ್ಣಿಸಿದ್ದಾರೆ. ಇದೇ ಈ ಪದ್ಯದ ಸಾರಾಂಶ. ವಿದ್ಯಾರ್ಥಿಗಳೇ, ಈ ಪಾಠದ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಈ Kannada ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ನಮಸ್ಕಾರ. ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.